ಬಂದುಲೆ ನಮ್ಮೊಟ್ಟಿಗೆ ವಿಜಯ ಕಲಾವಿದರು ನಾಟಕ ಕೂಟದ ಸಂಚಾಲಕರು ಅಂಚನೆ ಎಡ್ಡೆ ಪುಗಾರ್ತದ ಅವರ ಲೇಸ ಸುಧಾರಿಕೆ ಮಾಸ್ಟರ್ ಸಾಯಿನಾಥ್ ಶೆಟ್ಟಿ ಮುಂಡ್ಕೂರು ಸರ್ ನಮಸ್ತೆ.
ನಮಸ್ತೆ.
ಈ ವಿಜಯ ಕಲಾವಿದರ ಕೂಟೋಡು ಸಂಚಾಲಕ ಮಲ್ತೊಂದುಲ್ಲೆರ್, ಈ ತಂಡದ ಬಗ್ಗೆ ದಾದ ಪನ್ಪರ್?
ಯಾನ ವಿಜಯ ಕಲಾವಿದರ್ನ ತಂಡದ ಸಂಚಾಲಕೇನ್ ಪನ್ಪಿನ ದುಂಬು ಯಾನ್ ವಿಜಯ ಕಲಾವಿದರ್ನ ತಂಡದ ಒರಿ ಕಲಾವಿದೆ. ಈ ಎಂಕಲ ಒಂಜಿ ವಿಜಯ ಕಲಾವಿದರು ಪನ್ಪಿಂಚಿದನೆ ತಂಡವು ಇರುವತ್ತ ಏಳು ವರ್ಷ ಆಂಡ್. ಇರುವತ್ತ ಏಳು ವರ್ಷ ದಿಂಜಿನ ಈ ಒಂಜಿ ಕೂಟನು ಯಾನ್ ಸುರುಕಾದ ಕಟೀಲು ದಪ್ಪಿಗೆ ಮುಂಡೇರ ದಪ್ಪಿಗೆ ವಿಶೇಷವಾದ ಆ ಯುಗ ಪುರುಷದ ಆ ಒಂಜಿ ಸನ್ನಿಧಾನಡುತ್ತಿ ರಾಘವೇಂದ್ರ ಸ್ವಾಮಿನ ಮನವರಿಕೆ ಮಲ್ತಿದ್ದು ಯಾನ್ ಒಂಜಿ ರೆಡ್ಡು ಪಾತ್ರ ಪನೊಡಾಪು ದಾಯೆಂದ್ ಪನ್ನಾಗ ಇನಿ ವಿಜಯ ಕಲಾವಿದರ್ನ ಈ ಕೂಟ ಖಾಲಿ ನಮ್ಮ ತುಳುನಾಡು ಮಾತ್ರ ಅತ್ತು ಓಲು ಪರವೂರುಡು ತುಳುವಪ್ಪೆನ ಜೋಕುಲು ಉಲ್ಲೆರ ಆ ತುಳುವಪ್ಪೆನ ಜೋಕುಲು ಸುರುಕಾದ ಬಿರಲು ನೀಟವನು ಏರೆಗಿಂದಿಕೆ ಅಂಡ ಅವು ನಮ್ಮ ವಿಜಯ ಕಲಾವಿದರು ಕಿನ್ನಿಗೋಳಿ ಮೊಕಲಿಗೆ ಒಂಜಿ ಕೂಟ ಪ್ರಾರಂಭ ಆಂಡ ಯಾವಂದು ಅವು ಸರಿಯಾದ ರೀತಿ ನಡಪುಡುಂದ ಅಂಡ ಐತ ಒಂಜಿ ಗುರ್ಕಾರ ಮೇ ಪನ್ಪಿಂಚಿತ್ತನವು ಕ್ರಮಬದ್ಧ ಆದುಪ್ಪೊಡು ಕ್ರಮಬದ್ಧವಾದ ಆದುಪ್ಪೊಡು. ಐಕ್ ಯಾನ ಸುರುಕಾದು ಎನ್ನ ಒಂಜಿ ಮೆಗ್ಗನ ಸ್ಥಾನ ಉಡುತ್ತದೆ ಎನ್ನ ಶಿಷ್ಯನ ಸ್ಥಾನ ಉಡುತ್ತಿಂಚಿತನ ಶರತ್ ಶೆಟ್ಟಿ ಐಟ್ಲ ವಿಶೇಷವಾದ ರಾಜ್ಯೋತ್ಸವ ಪ್ರಶಸ್ತಿನ ಪಡೆಯರ ಪ್ರಮುಖ ಕಾರಣ ಶರತ್ ಶೆಟ್ಟರಿಗೆ ವಿಜಯ ಕಲಾವಿದರನು ಅವನು ಎಂಚ ಒತ್ತಟ್ಟಿಗೆ ಮಲ್ತೊಂದು ಪೋಡು ಪನ್ಪಿಂಚಿತನ ವಿಚಾರನು ದುಂಬುದೀದು ಆರು ಪುಗಾರ್ತನೆ ಪಡೆತನ ಅವರ ಆರಿಗಿಂಚಿನ ಪ್ರಶಸ್ತಿ ಬೈದಿನ ನಾಂಡ ಅವು ವಿಜಯ ಕಲಾವಿದರನ್ನ ಒಂಜಿ ಕೂಟನು ಸರಿಯಾದ ರೀತಿಯಲ್ಲಿ ಬಾರಿ ಪೆರ್ಮೆಡಿ ನಡಪುಡಾಯಿನ ಅಂಚಿತನ ಒಂಜಿ ಯಶಸ್ಸು ಆರ್ನ ಪಾಲುಗೊಂಡು. ಇನಿ ಎಂಕಲ ವಿಜಯ ಕಲಾವಿದರನ ಕೂಟದ ಯಾನವರು ಸಂಚಾಲಕಿಯ ಪನ್ಪಿನಕ್ಕೆ ಎಂಕಲ ಮಸ್ತ್ ಖುಷಿ ಉಂಟು. ದಾಯೆಂದಕ್ಕೆ ಎನ್ನಗ ಎಂಕಲ ಕಲಾವಿದರ್ನ ಒಂಜಿ ಪ್ರಬುದ್ಧತೆಯನ್ನು ತೋನಗ ತುಳುವೆಪ್ಪನ ನಿಟ್ಟೆಳ್ಳು ಜಕ್ಕೆಳ್ಳು ಬುಲೇದು ಬತ್ತಿಂಚಿತ್ತಿನ ನಮ್ಮ ಈ ಒಂಜಿ ಎಂಕಲ್ನ ಕಲಾವಿದರ್ನ ತಂಡ ಒಂದೊಂದು ಖಂಡಿತವಾದಲು ಒಂಜಿ ಪೊಗಾರ್ತನೆ ಪಡತನಂಚಿತ್ತಿನ ತಂಡ. ಈ ವಿಜಯ ಕಲಾವಿದರನ ತಂಡೋಡು ಯಾಲ್ಲ ಕಡೀರ ಮಗೆ ಅಜ್ಜಿಗೆ ಇರ್ಲಜ್ಜಿ ಅಂಚಿತ್ರ ಬೇತೆ ಬೇತೆ ನಾಟಕಡು ಯಾಲ್ಲ ಒಂಜಿ ಹಾಸ್ಯ ಕಲಾವಿದೆ ಅದು ಮಿತ್ತ ಬೈದಿನಿ. ಇನ್ನು ಏನನು ಸಾಯಿನಾಥ್ ಶೆಟ್ರು ಪನ್ಪಿನ ಗುರುತಿಸೋಡರ ಕಾರಣ ವಿಜಯ ಕಲಾವಿದರನ್ನ ಒಂಜಿ ತಂಡೋಡು ಕೂಟೋಡು ಯಾಲ್ಲ ಒಂಜಿ ಹಾಸ್ಯ ಕಲಾವಿದೆ ಅದು ಒಂಜಿ ಕ್ರಮಬದ್ಧವಾದ ನೀತಿಯುಕ್ತವಾದ ವೈಕಲ ಆ ಒಂಜಿ ತಂಡಗು ಚ್ಯುತಿ ಬರಂದೆ ಐತ ಘನತೆ ಗೌರವನ ಒತ್ತೊಂದು ಬೈದಿನ ಯಶಸ್ಸು ಅವು ಐನಟ ಅವರ ಇನ್ನು ಸಾಯಿನಾಥ್ ಶೆಟ್ರು ಒರಿ ಕಲಾವಿದೆ ಪನ್ಪಿನ ಒಂಜಿ ಬಾರಿ ಸಂತೋಷ ಒಂದುಂಡು. ಇನಿ ಪರಿವರ್ತನೆ ಪನ್ಪಿನವು ಜಗತ್ತದ ನಿಯಮಗೆ. ಇರುವತ್ತ ಏಳು ವರ್ಷದ ದುಂಬು ಎಂಕಲ್ನ ಈ ಒಂಜಿ ತಂಡ ಎಂಚ ಇತ್ತಂಡ ಆ ಪರಿವರ್ತನದ ಪ್ರತೀಕವಾದ ಶರತ್ ಶೆಟ್ರು ಐಕ್ ಸರಿಯಾದ ನಂಚಿತ್ತಿನ ಒಂಜಿ ಮಾರ್ಗದರ್ಶನ ಕೊರ್ನೆಟ ಅವರ ಖಂಡಿತವಾದಲ ಇನಿ ಒವ್ವೇ ಒಂಜಿ ಸ್ಥಾನಡು ಪೋಡು ಒಂಜೇ ಒಂಜಿ ಕ್ಷೇತ್ರಗೂ ಪೋಡು ಇನ್ನು ವಿಜಯ ಕಲಾವಿದರು ಪನ್ಪಿಂಚಿತನ ಒಂದೊಂಜಿ ತಂಡ ಬಾರಿ ಪುಗಾರ್ತನೆ ಪಡತನಂಚಿತನ ತಂಡ.
ಅವು ಊರುಡುಪ್ಪಡು, ಅವು ಪರವೂರುಡುಪ್ಪಡು, ಅವು ಮುಂಬೈಡು, ಗುಜರಾತ್ಡು, ಬ್ಯಾಂಗ್ಳೂರುಡು ಅಂಚುತನ ಬೇತೆ ಬೇತೆ ಕೋಡಿಗೆ ಎಂಕೆಲ್ಲ ನಿಂಗೆ ಲೆಪ್ಪುವೇರು. ನಾನು ಒಂಜಿ ಉದಾಹರಣೆ ಕೊರ್ಪೆ. ಇಂಚೊಪಗೆ ಎಲ್ಲಂಜಿ ಗಣೇಶೋತ್ಸವದ ಈ ಸಂದರ್ಭಡು ಎರಡನೇ ಕೆಲವು ಜನ ಕೇಂದ್ರ ನಿಕಲ್ಲ ಪುರ್ಸೊತ್ತು ನಾನು ನಿಜವಾದಲ ಆ ಪುರ್ಸೊತ್ ನಿಜವಾದ ಲಜ್ಜಿ ಒಂಜಿ ದಿನ ಹೆಚ್ಚು ಬಂಡ ರಡ್ಡು ನಾಟಕ ಮಲ್ಪೊಲಿ. ಅವು ಕಲಾವಿದರುಗಳ ಜನ ಸ್ಟ್ರೈನ್ ಆಪುಡು. ಬೊಕ ಅಂಚ ಮುಜಿ ಮುಜಿ ನಾಟಕನು ವಹಿಸೋನೆಲ್ಲ ಬಲ್ಲಿ ನಮ್ಮ ದಯಪನ್ನಗ ಅವು ಆಯ್ತ ಒಂಜಿ ಗೌರವಲ್ಲ ಕಡಿಮೆ ಆಪುಡು. ದಯಪನ್ನಗ ಒಟ್ಟಾರೆ ಪೋದು ಮಲ್ತ ಎಂಕಲ ಒಂಜಿ ಬದ್ಧತೆ ಉಂಡು. ಆ ಮಾರ್ಗದರ್ಶನ ಕೊರ್ಪಿಂಚಿತ್ತಿನ ಆಯ್ತ ಗುರ್ಕಾರ್ಲ ಅವೇ ಪ್ರಕಾರದ ಮಾರ್ಗದರ್ಶನ ಕೊರ್ಪಿರು. ಅರಿಗೆ ಬೆರಿಸಾಯಾದ ಎಂಕಲ್ನ ಯುಗ ಪುರುಷದ ಭುವನಾಭಿರಾಮ ಉಡುಪೇರು ಖಂಡಿತವಾದಲ ಆರು ಒಂಜಿ ಗುರುಕುಲ ಸ್ಥಾನ ಇತ್ತದು. ಆರು ಏರುಗಳ ಬೇನೆ ಮಲ್ಪಂದೆ ಅದನ್ನ ಇಂಚ ನಡಪುಡು ಪನ್ಪಿಂಚಿತನ ಶರತ್ ಶೆಟ್ಟರ್ಗಳ ಒಂಜಿ ರೀತಿದ ಆ ಮಾರ್ಗದರ್ಶನ ಕೊರ್ಪಿಂಚಿತನ ವ್ಯಕ್ತಿ ಯಾರು.
ನಿಕ್ಲು ಪಿದೇಪುರ ನಾಟಕ ಪೋಂದುಲ್ಲರ್, ಅಂಚನೆ ಮುಲ್ಪ ಊರುಳ್ಳ ಅವತ್ತು ನಾಟಕలు ಮಲ್ತೊಂದುಲ್ಲರ್. ನಿಕ್ಲೆಗ್ ಮುಲ್ಪ ಪೋನಾಗ ಜನಕುಲು ಎಂಚ ರೆಸ್ಪಾನ್ಸ್ ಮಲ್ಪೆರ್?
ವಿಜಯ ಕಲಾವಿದರ ತಂಡುಗು ಸುರುಕಾದು ನಿಕಲಿಗೆ ಪುರ್ಸೊತುಂಡ ಅಂತ ಫಸ್ಟ್ ಕೆನ್ನು ವಿಜಯ ಕಲಾವಿದರನ ತಂಡುನೆ. ಅಂಚಾದುಪ್ಪುನಗ ನಮ್ಮ ಪ್ರೇಕ್ಷಕರ್ನ ಕಲಾವಿದರ್ನ ಕಲಾವಿದರ್ ಈ ಕಲಾವಿದರಿಗೆಲ್ಲ ಬೋಡ್ತನವೇ ಏರು ಅವೇನು ಮಲ್ಪುವೇರು, ಏರು ಕಲಾವಿದರ ಅಭಿಮಾನಿಲು ಅಕುಲು ದೇವೇರು. ಅಂಚಾದು ನಂಗೆ ಎಂಕುಲು ಪೋಯಿನಲ್ಪ ಬತ್ತಿನಲ್ಪ ಆ ವಿಜಯ ಕಲಾವಿದರ ನಾಟಕ ಉಂಡು ಪಣದೆ ಅಕುಲು ಭಾರಿ ಒಂಜಿ ಖುಷಿ ಪರ್ಬಂಡ ಅಕುಲು ಕೊರ್ಪಿನ ಒಂಜಿ ಆ ನಾಟಕಲ ಆತೆ ಇತ್ತೆ ಯಾನ್ ತೂಪಿನ ಪನ್ನಗ ಇರ್ ಕೇನೋಡು ದುಂಬಿ ಯಾನ್ ಪನ್ಪೆ ಈ ಸರ್ತಿ ಹೊಸ ಕಲಾಕುಸುಮ ಅಮ್ಮು ಆ ಮುಂಡರ ಯಾನ್ ಪ್ರಾಕ್ಟಿಕ್ಸ್ ಬೈದೆ ಅಕುಲು ಮಲ್ಪುನ ಒಂಜಿ ಬದ್ಧತೆಯನ್ನು ತೂಪೆ. ಇನಿ ಒಂಜಿ ಐತ ಪಿರವುಡ್ದು ಏತ ಶ್ರಮ ಉಂಡು ಪಣದು ಆ ತರಬೇತಿ ಆನಾಗ ನಂಗೆ ಗೊತ್ತಾಪುಂಡು ಖಂಡಿತವಾದಲ. ಐಕ ಈ ಸತ್ಯ ಹರೀಶ್ ಕುಮಾರ್ ಮೇರು ಬರೆತಿ ನಾಟಕ ಬರೆತಿನಾರ್ಲ ಆರು ಬೊಕ್ಕ ಐತ ಬಗ್ಗೆ ಮಸ್ತ್ ಶ್ರಮ ಐಕ ಸರಿಯಾದ ಮಾತ ಕಲಾವಿದರು ಒಂದೇ ಬೋರ್ಡ್ ದೃಶ್ಯ ಪಡು ಪ್ರತಿ ವರ್ಲ ಶಿಸ್ತುಬದ್ಧವಾದ ಕುಲುದು ಅವು ನಾಟಕದ ಬದ್ಧತೆ. ಅದಾಗ ನಾಟಕಗೂ ಆ ಆ ಕಲಾ ಕುಸುಮಗು ನಮ್ಮ ತುಳುವಪ್ಪನ ಕಲಾ ಸರಸ್ವತಿನ ಅನುಗ್ರಹ ಉಪ್ಪುಡು. ಅಂಚಾದು ಪೋಯಿನಲ್ಪ ಬತ್ತಿನಲ್ಪ ನಮ್ಮ ಕಲಾವಿದರಿಗೆ ಎಡ್ಡೆ ಮರ್ಯಾದೆ ಎಡ್ಡೆ ಗೌರವ ಬಂದು ಖಂಡಿತವಾದಲ್ಲಿ ತಿಕ್ಕೊಂದುಂಡು.
ಈ ರೇಖ ಪಂಡರ್ ಜ ಪರಿವರ್ತನೆ ಜಗದ ನಿಯಮ ಒಂದ್. ಇರತ್ತೇಳು ವರ್ಷ ದುಂಬು ತೂಪುನ ಈ ಕೂಟಗುಲ ಇತ್ತೆ ತೂಪುನ ಕೂಟಗುಲ ದಾದ ವ್ಯತ್ಯಾಸ?
ಪರಿವರ್ತನೆ ಪನ್ಪಿನವು ಜಗತ್ತದ ನಿಯಮ. ದಾಯ ಪನ್ನಗ ಇರುವತ್ತೇಳು ವರ್ಷದ ದುಂಬು ಐದ ಐದು ದುಂಬುಲ ಯಾನ್ ನಾಟಕದವರಿ ಕಲಾವಿದೆಯಾದ ಯಾನ್ ನಟನ ಮಲ್ತೊಂತೆ ಅವು ಪರದದ ನಾಟಕ. ಅಂಡ ಆ ಇರುವತ್ತೇಳು ವರ್ಷ ಅದಾಗಲ ಪರದೆನೆ ಇತ್ತುಂಡು. ಅಲ್ದು ಬೊಕ್ಕ ಎಂಕಲ್ನ ಈ ಕೂಟದ ಗುರ್ಕಾರ್ಲು ಶರತ್ ಶೆಟ್ರು ಕೇವಲ ಈ ವಿಜಯ ಕಲಾವಿದರನ ಕೂಟದ ಗುರ್ಕಾರ್ಮೇನ ಮಾತ್ರ ವಹಿಸೋ ನಿನ್ನತ್ತಿ ದಕ್ಷಿಣ ಕನ್ನಡ, ಉಡುಪಿ ಬೊಕ್ಕ ಬಾತ ಕನ್ನಡ ನಾಟಕದ ಬಗ್ಗೆ ಪೋದು ಅವಿನ ತೂದು ಎಂಚ ಪರಿವರ್ತನೆ ಮಲ್ಪೋಲಿ ಪನ್ಪಿಂಚಿತ್ತಿನಕ್ಕೆಲ್ಲ ಭಾರಿ ಒಂಜಿ ರೀತಿದ ಆ ಪ್ರಯತ್ನ ಮಲ್ದಿನಾರು, ಶ್ರಮ ವಹಿಸ್ನಾರು. ಅಂಚಾದು ಆರೆಗಲ ಎನ್ನ ತಂಡಗುಲ ಇಂಚಿತ್ತಿನ ದಾಯ ಬದಲಾವಣೆ ಮಲ್ಪರೆ ಬರ್ಲಿ I ಪನ್ಪಿಚಿನ ವಿಚಾರ ದುಂಬು ದೀದು ಆ ಪ್ರಕಾರವಾದ ಅದು ದುಂಬು ಪೋಯಿನಿ. ಯಾನ್ ನನೊಂಜಿ ಉಲ್ಲೇಖ ಮಲ್ಪೊಡು ಮೂಲು ದಾಯ ಪನ್ನಗ ಇನಿ ಮುಂಬೈ ಪನ್ಪಿಂಚಿತ್ತನಂಜಿ ಊರುಗು ಎಂಕಲ್ನ ಮುಂಬೈದ ಸಂಚಾಲಕರಾಯನ ಪ್ರಕಾಶ್ ಶೆಟ್ಟಿ ಸುರತ್ಕಲ್ ಆರು ಶರತ್ ಶೆಟ್ಟರ್ನ ಒಂಜಿ ರೀತಿದ ಸಂಬಂಧ ದಿವೊಂದು ಎಂಕಲ್ನ ಒಂಜಿ ಈ ಕೂಟೊಲ್ಲ ಮುಂಬೈಗೆ ಪೋಪಿಲೆಕ್ಕ ಮಲ್ತದು ಅವುಲ್ಲ ಒಂಜಿ ಶಿಸ್ತುಬದ್ಧವಾಯಿನಂಚಿತ್ತಿನ ತಂಡ ಅವು ವಿಜಯ ಕಲಾವಿದರನ ತಂಡ. ಇನ್ನಿಕಲ ಬೊಂಬೈ ಪೋನಗ ಆ ವಿಜಯ ಕಲಾವಿದರನ ತಂಡ ಶಿಸ್ತುಬದ್ಧವಾಯಿನಂಚಿನ ತಂಡ ಬರಡಕಲಿಗೆ ನಮ್ಮ ಸಾತ್ ಕೊರ್ಕ ಪನ್ಪಿಚ್ಚಿತ್ತಿನ ಖಂಡಿತವಾದಲ ಅಕಲ ಒಂಜಿ ಆಸೆ ಎತ್ತಂದು ಕೊರೊಂದುಲ್ಲಿರು ನಿರಂತರವಾದ ಪೋವೊಂದುಲ್ಲ. ಆ ನಾಟಕ ಎಂಕುಲು ಕೊರ್ಪಿಂಚಿತನ ಕಲಾ ಕುಸುಮ ಅಕಲ ಮನಸ್ಸಿಗೆ ಮುಟ್ಟೊಂದುಂಡು. ಒಂದು ದಾಯನ್ ಪನ್ನಗ ಎಂಕಲೆಗ್ ಆ ಸರಸ್ವತಿನ ಒಂಜಿ ರೀತಿದ ಅನುಗ್ರಹಲ ಉಂಡು ಪನ್ಪಿನಕ್ಕೆ ರಡ್ಡು ಪಾತೆರ ಇಜ್ಜಿ.
ಅಂಚನೆ ಈ ಸರಿ ಅಕ್ಲ ಹೊಸ ನಾಟಕ ಅಮ್ಮು ಆಮುಂಡರ ಈ ನಾಟಕಕ್ಕೂ ದಾದ ಪನರ್ ಬೈಕ್ ಬೈಕ್ವರ್.
ಅಮ್ಮು ಆಮುಂಡರ ಇದ ಮುಟ್ಟ ಪ್ರದರ್ಶನ ಆತಜಿ ಆಂಡ ಆ ಪ್ರದರ್ಶನದ ತರಬೇತಿ ಆಪಿನ ಸಂದರ್ಭಡು ಆ ಇನಿ ಯಾನ್ ಮಸ್ತ್ ಸರಿ ಬತ್ತೆ ಬತ್ತ ತುಯ್ಯೆ ಆಂಡ ಎಂಕ್ ಪನ್ಪುಂಡು ಈ ಸರ್ತಿದ ನಾಟಕ ಸೂಪರ್ ಹಿಟ್ ನಾಟಕ ದಾಯ ಪನ್ನಾಗ ಎಂಕಲ್ನ ಕಲಾವಿದೇರ್ನ ಒಂಜಿ ಶಿಸ್ತು ಐಕೊಂಜಿ ಬದ್ಧತೆ ಅದು ಕಮಿಟ್ಮೆಂಟ್ ಪನ್ಪ ಒಂಜೇ ಸೀನ್ ಬೊಡ್ಡಪ್ಪಡು ಅವ್ರು ಕೊಲುದು ಬೊಕ್ಕುರಿ ದಾದ ಪಾತಿರ್ಬಿ ಅದ್ ಬಕ ಎನ್ನ ರೋಲ್ ದಾದ ಪನ್ಪಿಂಚಿತ್ರ ಐಕ್ ಕಾರಣದಾದ ಅಂದ್ ಪನ್ನಗ ಸ್ವರೂಕೆ ಗುರ್ಕಾರ್ಮೆದ ಮದಿಪುಂಡಲ್ಪ ಪ್ರತಿ ಊರ್ಲ ಉಪ್ಪೊಡು ಪ್ರತಿ ಊರ್ಲ ನಮ್ಮ ಸೀನಾಯ್ಪಟ ನಮ್ಮ ಪೋಪಿನತ್ತು ಈ ವಿಚಾರ ದುಮ್ಮೆ ಪಂತಿನಟ್ಟ ಅವರ ಪ್ರತಿ ಊರಿಲ ಆ ಒಂಜಿ ಬದ್ಧತೆ ಎತ್ತಿನಟ್ಟ ಅವರ ಈ ಅಮ್ಮು ಆಮುಂಡರ ಖಂಡಿತವಾದಲ ಅಪ್ಪೆ ಉಲ್ಲಾದಿನ ದಯಟು ಸರಸ್ವತಿನ ದಯಟು ರಾಘವೇಂದ್ರನ ದಯಟು ತೂಪಿನ ಮಾತ ಎಂಕಲ್ನ ಕಲಾ ಅಭಿಮಾನಿಗಳು ಏರುಲಿ ಅಂದೇನು ಖಂಡಿತ ಸ್ವೀಕಾರ ಮಲ್ಪಿಯರು ಪನ್ಪಿಂಚಿತನ ಎಂಕ್ ನೂದೆಕ್ಕು ನೂದು ನೆಟ್ಟು ವಿಶ್ವಾಸ ಉಂಟು.
ಸೊಲ್ಮೆ ಸರ್ ಈರ ಪೊರ್ತು ನಿಕ್ಲೆ ಕೊರ್ನೆಕ್.